ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ ಅಂತ ಕಾಂಬೋ ಈಗ ಫೈನಲ್ ನಾನು ರೀಸ್ಟಾಕ್ ಮಾಡಿ ಹೊಸ ಥರ ಪ್ಯಾಟರ್ನಲ್ಲಿ ತಂದಿದ್ದೀನಿ. ತುಂಬ ಚೆನ್ನಾಗಿದೆ. ಗ್ರ್ಯಾಂಡ್ ಆಗಿರಬೇಕು, ಬಟ್ ಸಿಂಪಲ್ ಆಗಿ ಒಂದೇ ಹಾರ ಹಾಕೊಂಡ್ರೆ ಸಾಕು ಅಂತ ಎಕ್ಸ್ಪೆಕ್ಟ್ ಮಾಡೋರು ಈ ಒಂದು ಹಾರ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನಕ್ಷಿ ಡಿಸೈನಲ್ಲಿ ಗೋಲ್ಡ್ ಆ್ಯಂಟಿಕ್ ಪಾಲಿಶಲ್ಲಿ ನೀವೇ ಯಾರು ಕಾಂಬೋ ಸೆಟ್ನ ಹುಡುಕ್ತಾ ಇದ್ರೆ ಇದು ಪರ್ಫೆಕ್ಟ್ ಒಂದು ಸೆಟ್ ಅಂತಲೇ ಹೇಳ್ಬೋದು. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ನೆಕ್ಲೆಸಲ್ಲಿ ಯಾರೆಲ್ಲ ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಮಿಕ್ಸಲ್ಲಿ ಬೇಕು ಅಂತ ಹುಡುಕ್ತಾ ಇರ್ತೀರಾ ಅಲ್ವಾ? Hello, welcome back to my YouTube channel Adya jewellery vlog ಎಲ್ಲ ಇದೆ. ಮೊದಲವರೆಗೆ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋಸ್ ನಾನು ನೆಕ್ಲೆಸ್ಗಳನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ನಿಮ್ಗೆ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗುತ್ತೆ. ತುಂಬ ಜನ ಮೆಸೇಜ್ ಮಾಡ್ತಾರೆ, ಕೇಳ್ತಾರೆ ನೀವು ಯಾಕೆ ವಿಡಿಯೋಸ್ನ ಹಾಕ್ತೀರಾ ಅಂತ ಹೇಳ್ಬಿಟ್ಟು. ಹುಷಾರಿಲ್ಲ ಗೈಸ್, ಹಂಗಾಗಿ ಇವತ್ತು ನೋಡಿ ನಂಗೆ ಸರಿಯಾಗಿ ವಾಯ್ಸ್ ಕೊಡೋಕ್ಕೆ ಆಗ್ತಿಲ್ಲ, ವಾಯ್ಸ್ ಬರ್ತಾನೆ ಇಲ್ಲ, ಕಣ್ಣೆಲ್ಲ ಫುಲ್ಲು ಮಂಜಾಗಿರೋ ಥರ ಫೀಲ್ ಆಗುತ್ತೆ. ಬಟ್ ಏನೇ ಆದರೂ ಕೂಡ ಬಿಸ್ನೆಸ್ ಮಾಡಲೇಬೇಕು. ಸೊ ನಾವು ನಮ್ಮ ಒಂದು ಫೈನಾನ್ಷಿಯಲ್ ಸ್ಟೇಟ್ ಚೆನ್ನಾಗಿರಬೇಕು ಅಂತ ಅಂದರೆ ಹೆಲ್ತ್ ಇಶ್ಯೂಸ್ ಏನೇ ಇದ್ರೂ ಕೂಡ ನಾವು ನಮ್ಮ ಬಿಸ್ನೆಸ್ ಕಂಟಿನ್ಯೂ ಮಾಡಲೇಬೇಕು. ಸಿಕ್ಕಾಪಟ್ಟೆ ಹುಷಾರಿಲ್ಲ, ಅದರಲ್ಲೂ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟು, ಗಂಟಲು ಇನ್ಫೆಕ್ಷನ್ ಆಗ್ಬಿಟ್ಟು, ಅದು ಇಂಜೆಕ್ಷನ್ ಬಾಟ್ಲ್ ಏನು ಹಾಕ್ಸ್ಕೊಂಡು ಯಾಕೋ ಸರಿ ಹೋಗ್ತಾನೆ ಇಲ್ಲ. ಮೇ ಬಿ ವಾಟರ್ ಚೇಂಜ್ ಆಗಿದ್ದಕ್ಕೆ ಈ ಥರ ಆಗಿದೆ ಅಂತ ಅನ್ಕೋತೀನಿ, ಹಾಗಾಗಿ ಅಷ್ಟೇನೆ. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ. ನಾನು ಆಲ್ರೆಡಿ ಈ ಥರ ಒಂದು ನೆಕ್ಲೆಸ್ನ ತೋರಿಸಿದ್ದೆ, ಬಟ್ ಅದೊಂದು ತುಂಬ ಚೆನ್ನಾಗಿ ಸೇಲ್ ಆಯಿತು, ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂತು. ಇದರಲ್ಲಿ ಬೇರೆ ವೆರೈಟೀಸ್ನ ಕೇಳ್ತಾ ಇದೆ ಅಲ್ವಾ, ಹಾಗಾಗಿ ನಾನು ಈ ಒಂದು ನೆಕ್ಲೆಸ್ನ ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ ಗೈಸ್ ಇದಂತೂ ನಿಮಗೆ. ಇದು ಬಂದ್ಬಿಟ್ಟು ಪೆಂಡೆಂಟ್ ಹತ್ರ ನಿಮಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ, ಹಾಗೆ ನಿಮಗೆ ಸುತ್ತಲೂ ಕೂಡ ಪಿಕಾಕ್ ಡಿಸೈನೇ ಬರುತ್ತೆ. ತುಂಬ ಪ್ರೀಮಿಯಂ ಕ್ವಾಲಿಟಿಲಿ ಬರೋವಂಥದ್ದು. ಸೇಮ್ ಆ್ಯಸ್ it is ನಿಮಗೆ ನೋಡೋದಕ್ಕೆ ಸ್ವಲ್ಪ ಗೋಲ್ಡ್ ಥರನೇ ಕಾಣಿಸುತ್ತೆ, because ಇದು ಬಂದ್ಬಿಟ್ಟು ಸ್ವಲ್ಪ ಗೋಲ್ಡ್ ಪಾಲಿಶಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇದು ನಿಮಗೆ ನೆಕ್ಲೆಸ್ ಅಂದರೆ ಕರೆಕ್ಟಾಗಿ ಕುತ್ತಿಗೆಗೆ ಕವರ್ ಆಗುತ್ತೆ. ಸಾಕಷ್ಟು ಜನ ಕೇಳ್ತಿರೋಂಥ ಒಂದು ಪ್ಯಾಟರ್ನ್ ಇದು. ನಮಗೆ ಕರೆಕ್ಟಾಗಿ ಕುತ್ತಿಗೆ ಹತ್ರ ಕುತ್ಕೋಬೇಕು, ಆ ಥರದಿದ್ರೆ ತೋರಿಸಿ ಅಂತ ಹೇಳ್ಬಿಟ್ಟು. ಪ್ರೈಸ್ ಬಂದ್ಬಿಟ್ಟು ₹680, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸಿಂಗಲ್ ಲೇಯರಲ್ಲಿ ಮಾವಿನಕಾಯಿ ಡಿಸೈನಲ್ಲಿ ಲಕ್ಷ್ಮಿ ಪ್ಯಾಟರ್ನಲ್ಲಿ ಬರುವಂಥ ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ ಇದು. ಸೊ ಇದನ್ನು ಕೂಡ ಅಷ್ಟೇ ನಿಮಗೆ ಕರೆಕ್ಟಾಗಿ ಕುತ್ತಿಗೆ ಹತ್ರ ಕುತ್ಕೊಳ್ಳುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ನಿಮಗೆ ಮಲ್ಟಿ ಕಲರಲ್ಲಿ ಪೆಂಡೆಂಟ್ ಬಂದ್ಬಿಟ್ಟು ನಿಮಗೆ ಸ್ಕ್ವೇರ್ ಟೈಪಲ್ಲಿ ಪೆಂಡೆಂಟ್ ಬರುತ್ತೆ. ಸಖತ್ತಾಗಿದೆ ಇದನ್ನು ಕೂಡ ಅಷ್ಟೇನೆ. ಮಲ್ಟಿ ಕಲರ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಫ್ಯಾನ್ಸಿ ಕಮ್ ಟ್ರೆಡಿಷ್ನಲ್ ಎರಡಕ್ಕೂ ಕೂಡ ನಿಮಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. Because ಇದು ಬಂದ್ಬಿಟ್ಟು ಪೆಂಡೆಂಟು ಫ್ಯಾನ್ಸಿ ಆಗಿದ್ರೆ ನೆಕ್ಲೆಸ್ ಬಂದ್ಬಿಟ್ಟು ನಿಮಗೆ ಟ್ರೆಡಿಷ್ನಲ್ಲಿ ಸಿಗುತ್ತೆ. ಪ್ರೈಸ್ ನಿಮಗೆ ₹630, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ನಕ್ಷಿ ಪೆಂಡೆಂಟ್ ಅಂಡ್ ಮೀನ್ಸ್ ನಕ್ಷಿ ಡಿಸೈನಲ್ಲಿ ಬಂದಿರುವಂಥ ನೆಕ್ಲೆಸು. ಇದನ್ನು ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನಕ್ಷಿ ಪ್ಯಾಟರ್ನ್ ಎಷ್ಟು ಕ್ಯೂಟ್ ಆಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಗೈ ಸಾರಿ, ಆ್ಯಕ್ಚುಲಿ ನಮಗೆ ನೀಟಾಗಿ ವಾಯ್ಸ್ ಕೊಡೋಕೆ ಆಗ್ತಾ ಇಲ್ಲ, ಬಟ್ ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ. I hope it's clear ಅಂತ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಪಿಕಾಕು ಮತ್ತು ಎಲಿಫೆಂಟ್ ಡಿಸೈನಲ್ಲಿ ಕೊಟ್ಟಿರೋವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಲ್ವೇಸ್ ನಾನು ಹೇಳ್ತಾ ಇರ್ತೀನಿ ನಕ್ಷಿ ಪ್ಯಾಟರ್ನ್ ಫಸ್ಟ್ ಕ್ವಾಲಿಟಿಯಲ್ಲಿರುತ್ತೆ ಅಂತ. ಪ್ರೈಸ್ ಬಂದ್ಬಿಟ್ಟು ₹680 ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದಂತೂ ಕಾಂಬೋ ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್, ನಿಜವಾಗ್ಲೂ ಜಸ್ಟ್ ವಾವ್ ಥರ ಇದೆ. ಇದು ಬಂದ್ಬಿಟ್ಟು ನಿಮಗೆ ಮ್ಯಾಟ್ ಆ್ಯಂಟಿಕ್ ಪಾಲಿಶಲ್ಲಿ ಬರುತ್ತೆ. ನೀವು ಯಾವುದೇ ಥರ ವೆಡ್ಡಿಂಗ್ ಆಗಲಿ ಅಥವಾ ನಿಮ್ಮದೇ ಎಂಗೇಜ್ಮೆಂಟ್ ಇದ್ದರೆ ಯಾವುದಕ್ಕೂ ಕೂಡ ನೀವು naming ceremony, normal function, friend ಮದುವೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಲೈಕ್ ಇದು ಆಲ್ ಇನ್ ಒನ್ ಥರ ನಿಮಗೆ ಹೆಲ್ಪ್ ಮಾಡುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಸಿಂಗಲ್ ಆದರೂ ಹಾಕೋಬೋದು ಅಥವಾ ಕಾಂಬೋ ಆದರೂ ಹಾಕೋಬೋದು. ಎರಡು ಕೂಡ ತುಂಬ ಪ್ರೀಟಿಯಾಗಿದೆ. ನಾನು ನಿಮಗೆ ಇಲ್ಲಿ ನೀಟಾಗಿ ಝೂಮ್ ಮಾಡಿ ಡಿಸೈನ್ ಎಲ್ಲ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೇಮ್ ಆಸ್ it ಇದು ಗೋಲ್ಡ್ ಸೆಟ್ ಥರನೇ ಕಾಣಿಸಿದೆ ಗೈಸ್, ಅಷ್ಟು ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1250, ₹1250 ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಗೋಲ್ಡ್ ರೆಪ್ಲಿಕಾದಲ್ಲಿ ಬಂದಿರುವಂತಹ ಒಂದು ಮಾವಿನಕಾಯಿ ಡಿಸೈನ್ ಪ್ಯಾಟರ್ನು. ಅದೆಷ್ಟೋ ಜನ ಕೇಳ್ತಾ ಇದ್ರು ನನಗೆ ಈ ಥರ ಪ್ಯಾಟರ್ನ್ ತರಿಸಿ ಕೊಡಿ ತರಿಸಿ ಕೊಡಿ ಅಂತ ಹೇಳ್ಬಿಟ್ಟು, ಬಟ್ ನನಗೆ ಸಿಕ್ಕಿಲ್ಲ. ಎಸ್, ಈಗ ಫೈನಲ್ ನಾನು ಈ ಥರ ತರಿಸಿದ್ದೀನಿ. ಅದು ನಿಮಗೆ jumka ಕೇಳಿದ್ರಿ ಅಲ್ವಾ, ನಮಗೆ ಈ ಥರ ಪ್ಯಾಟರ್ನಲ್ಲಿ ಆಬ್ವಿಯಸ್ಲಿ jumka ಬರಲ್ಲ, ಇಯರಿಂಗ್ಸ್ ಪುಟಾಣಿಯಾಗಿ ಬರುತ್ತೆ. ಇಲ್ಲ ನಾನು ನಿಮಗೋಸ್ಕರ ಅಂತ ಹೇಳ್ಬಿಟ್ಟು ಜುಮ್ಕಾನೇ ತರಿಸಿದ್ದೀನಿ. Because ಸಾಕಷ್ಟು ಜನ ಕಾಂಬೋ ಸೆಟ್ಗಳಿಗೆ ಜುಮ್ಕಾನೇ ಕೇಳ್ತೀರಾ, ಹಾಗಾಗಿ ನಾನು jumka ಇದಕ್ಕೆ ಈ ಥರ ಬರಲ್ಲ, ಬಟ್ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿಸಿರೋದು ತುಂಬಾ ಸರ್ಚ್ ಮಾಡಿ ಇದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ₹1200 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಿಕಾಕ್ ಡಿಸೈನಲ್ಲಿರುವಂತಹ ಈ ಒಂದು ಕಾಂಬೋ ಸಾಕಷ್ಟು ದಿವಸದ ಹಿಂದೆ ಇದು ಸೋಲ್ಡ್ ಔಟ್ ಆಗಿತ್ತು. ಅಷ್ಟೇ ಜನ ಕೇಳ್ತಾ ಇದ್ರಿ ಮತ್ತೆ ರೀಸ್ಟಾಕ್ ಮಾಡಿಸಿಮ್ಮ, ನಮಗೆ ಬೇಕು ಬೇಕು ಅಂತ ಹೇಳ್ಬಿಟ್ಟು. ಎಸ್, ಈಗ ನಾನು ಫೈನಲ್ ಇದನ್ನು ರೀಸ್ಟಾಕ್ ಮಾಡಿಸಿದ್ದೀನಿ. ಪಿಕಾಕ್ ಡಿಸೈನಲ್ಲಿ ಬಂದಿರುವಂತಹ ಈ ಒಂದು ಕಾಂಬೋ ಹಾರ. ಹಾಗೆ ನಿಮಗೆ ಜೊತೆಗೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ 3D pendant ಬರುತ್ತೆ. ಆ್ಯಂಡ್ ನೋಡಿ, ಜುಮ್ಕಾದಲ್ಲೂ ಕೂಡ ಅಷ್ಟೇ ಗೊತ್ತಾ, ಗೋಲ್ಡಲ್ಲಿ ಯಾವ ಥರ ಕೊಟ್ಟಿರ್ತಾರೆ ಅದೇ ಥರದೇ ಮಲ್ಟಿ ಕಲರಲ್ಲಿ ಕ್ರಿಸ್ಟಲ್ಸ್ ಬಂದಿರೋದಕ್ಕೆ ಹೈಲೈಟ್ ಲುಕ್ ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿದೆ ಗೈಸ್ ಕ್ವಾಲಿಟಿ ವೈಸ್ ಅಂತೂ. ಆ್ಯಂಡ್ ಇನ್ನು ಪ್ರೈಸ್ ಅಂತೂ ಸೇಮ್ ಇದೆ, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ ₹1100 ಫ್ರೀ ಶಿಪ್ಪಿಂಗ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಸ್, ಇವತ್ತಿನ ಒಂದು ವಿಡಿಯೋದಲ್ಲೂ ಕೂಡ ಅಷ್ಟೇ ಸೇಮ್ ₹1100 ಫ್ರೀ ಶಿಪ್ಪಿಂಗ್ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ರಾಣಿ ಹಾರ ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗ್ತಿದೆ ಎಷ್ಟು ಕ್ಯೂಟ್ ಆಗಿದೆ ಆ್ಯಂಡ್ ಎಷ್ಟು ಸಕ್ಕತ್ತಾಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಿಮಗೆ 3-4 ಲೇಯರ್ಸಲ್ಲಿ ಬರುತ್ತೆ. ಒಂದು ಲೇಯರು ಚೈನ್ ಥರ ಬರುತ್ತೆ, ಇನ್ನೊಂದು ಲೇಯರು ಬೀಡ್ಸ್ ಥರ, ಇನ್ನೊಂದು ಲೇಯರ್ ಬಂದ್ಬಿಟ್ಟು ವೈಟ್ ಬೀಡ್ಸಲ್ಲಿ ಬರುತ್ತೆ, ಇನ್ನೊಂದು ಲೇಯರ್ ಬಂದ್ಬಿಟ್ಟು ನಿಮಗೆ ಕಾಸು ಮಾಲ ಥರ ಬರುತ್ತೆ. ತುಂಬ ಚೆನ್ನಾಗಿದೆ. ಇದು ಹಿಂಗೆ ಹೇಳ್ಬೇಕು ಅಂತಲೇ ಗೊತ್ತಿಲ್ಲ, ಜಸ್ಟ್ ಟಚ್ ಮಾಡ್ತಿದ್ರೆ ಗೊತ್ತಾಗುತ್ತೆ ಇದರಲ್ಲಿ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಫೀಲ್ ಬರುತ್ತೆ ಅಂದರೆ ಗೈಸ್, ನಿಜವಾಗ್ಲೂ ಲೈಕ್ ಗೋಲ್ಡ್ನ ಟಚ್ ಮಾಡ್ತಿದ್ದೀವೇನೋ ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದರಲ್ಲಿದೆ. ತುಂಬಾ ಸಕ್ಕತ್ತಾಗಿದೆ ಇದಂತೂ. ಒಂದು ಹಾರ ಹಾಕೊಂಡ್ಬಿಟ್ರೆ ಸಾಕು, ನೀವು ಎಷ್ಟೇ ಗ್ರ್ಯಾಂಡ್ ಫಂಕ್ಷನ್ ಇದ್ರೂ ಕೂಡ ಒಂದು ಒಳ್ಳೆ ರಿಚ್ ಲುಕ್ನ ಇದು ನಿಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ₹1150 ಫ್ರೀ ಶಿಪ್ಪಿಂಗ್ ಆಗುತ್ತೆ. Green mismatch combo always ಟ್ರೆಂಡಿಂಗಲ್ಲೇ ಇರುತ್ತೆ. Because already ನಾನು ಒಂದ್ಸಲ ಇದೇ ಥರ ಮಿಸ್ ಮ್ಯಾಚ್ ಮಾಡಿ ನಿಮಗೆ ತೋರಿಸಿದ್ದೆ, ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಇವತ್ತು ಕೂಡ ಅದೇ ಥರ ಒಂದು ಮಿಸ್ ಮ್ಯಾಚ್ ಮಾಡಿ ನಿಮಗೆ ಹಾರನ ತೋರಿಸ್ತಾ ಇದ್ದೀನಿ. ಹಾರ ಸಪ್ರೇಟ್ ಇದು, ಹಾಗೇನೇ ಚೋಕರ್ ಸಪ್ರೇಟು, ಬಟ್ ಎರಡೂ ಕೂಡ ಮ್ಯಾಚ್ ಮಾಡೋದಕ್ಕೆ ತುಂಬ ಸಕ್ಕತ್ತಾಗಿ ಕಾಣ್ತಾ ಇದ್ದಾವೆ. ಆ್ಯಂಡ್ ಈ ಒಂದು jumka ಬಂದ್ಬಿಟ್ಟು ನಿಮಗೆ ಹಾರಾಗೆ ಬರುತ್ತೆ. ಈ ಒಂದು ಹಾರ ಪ್ಲಸ್ jumka ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹700 free shipping ಆಗುತ್ತೆ. ಹಾಗೇನೇ ಇದಕ್ಕೆ ಚೋಕರ್ ಬರುತ್ತೆ ನೋಡಿ. ಈ ಚೋಕರ್ಗೆ ಒಂದು ಪುಟಾಣಿ ಇಯರಿಂಗ್ ಬರುತ್ತೆ. ಸೊ ಎರಡಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ ನಾನು ಮಿಸ್ ಮ್ಯಾಚ್ ಮಾಡಿದ್ದೀನಿ. ಚೋಕರ್ ವಿತ್ ಪುಟಾಣಿ ಇಯರಿಂಗ್ಸ್ ಪ್ರೈಸ್ ಬಂದ್ಬಿಟ್ಟು ₹550 ಆಗುತ್ತೆ. ಬಟ್ ನಾನು ಕಾಂಬೋದಲ್ಲಿ 1200 ರೂಪಾಯಿಗೆ ಎರಡು ಸೇರಿಸಿ ಕಾಂಬೋನ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ. I hope ಇವತ್ತು ತೋರಿಸುವಂಥ ಎಲ್ಲ ಕಲೆಕ್ಷನ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಕ್ಕಿನಲ್ಲಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.